ಮಕ್ಕಳು ಹೋದ್ರು. ಸುಮಾರು 10 ಮರ ಮೇಷ್ಟ್ರು ಸುರಿದಾರೆ ಅಲ್ಲಿ ಅಣ್ಣನ. ಇನ್ನೂ ಸುಮಾರು ಮರಗಳವೆ. ಕಪ್ಪಾಗ್ಬಿಟ್ಟದಲ್ಲ ಅದು.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex 3 layer water tank 10 ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ಸರ್.
ಆತ್ಮೀಯ ಸಮಸ್ತ ನಾಗರಿಕ ಬಂಧುಗಳೇ, 2 ದಿನ ಮುಂಚೆ ನಮ್ಮ BO ಕಚೇರಿ ಹಿಂಭಾಗ ಇರತಕ್ಕಂತಹ ಒಂದು ಮೈದಾನದಲ್ಲಿ ಸುಮಾರು 10 ಮರಗಳ ಮಾರಣ ಹೋಮನೇ ನಡೆದಿದೆ. ಇದು ನಾನು ಉಗ್ರವಾಗಿ ಖಂಡಿಸ್ತೇನೆ. ಯಾಕಂತಂದರೆ ನಾವೆಲ್ಲ ಪರಿಸರಕ್ಕೋಸ್ಕರ ನಾವು ಪರಿಸರ ಉಳಿಸೋ ನಿಟ್ಟಿನಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಪ್ರತಿ ಕಡೆನೂ ನಾವು ಗಿಡಗಳು ಹಾಕುವ ಮೂಲಕ, ಅದನ್ನು ಪೋಷಣೆ ಮಾಡೋ ಮೂಲಕ ಪರಿಸರನ ಉಳಿಸಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆದರೆ ಇಲ್ಲಿ ಕೆಲವು ಅಧಿಕಾರಿಗಳ ವರ್ಗದವರು ನೋಡಿ ಮಾರಣ ಹೋಮವನ್ನು ಮಾಡ್ತಾ ಇರತಕ್ಕಂಥದ್ದು ಅವರ ಪರಿಸರ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಅಂತ ನಾವು ನಮ್ಮ ಅನಿಸಿಕೆ, ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಪರಿಸರ ಉಳಿಸಿ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಪರಿಸರ ವಿರೋಧಿಗಳಾಗಬಾರ್ದು, ಪರಿಸರವಾದಿಗಳಾಗಬೇಕು ನಾವು ಅನ್ನೋದಕ್ಕಂಥದ್ದನ್ನು ಈ ಸಂದರ್ಭ ನಾನು ಹೇಳೋ ಮೂಲಕ ನಾನು ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ. ಈಗ ಮಾರ್ಚ್ ತಿಂಗಳಲ್ಲೂ ಕೂಡ ನಮ್ಮ BO ಕಚೇರಿ ಮುಂಭಾಗಿರ್ತಕ್ಕಂಥ 50 ವರ್ಷ ಇತಿಹಾಸ ಇರ್ತಕ್ಕಂಥ 3 ಮರಗಳನ್ನು ಕಟಾವು ಮಾಡಿದ್ರು. ಆಗಲೂ ಕೂಡ ನಾವು ವಿರೋಧ ವ್ಯಕ್ತಪಡಿಸ್ತೋ, ಹಲವು ಪತ್ರಿಕೆಗಳಲ್ಲಿ ಅದು ಸುದ್ದಿನೂ ಕೂಡ ಆಯಿತು. ಈಗ ನೋಡಿ, ಈಗ ಸೆಪ್ಟೆಂಬರ್ ತಿಂಗಳಲ್ಲಿ ಆಗಸ್ಟ್ ಕೊನೆ ಟೈಮ್ನಲ್ಲಿ ಈಗ ಭಾನುವಾರ ಕಟಾವು ಮಾಡಿರೋದು, ಭಾನುವಾರ 31ನೇ ತಾರೀಕು, ಆಗಸ್ಟ್ 31ನೇ ತಾರೀಕು 10 ಮರಗಳ ಮಾರಣ ಹೋಮ ಆಗಿದೆ. ಯಾರಿಗೂ ಇದು ಕೂಡ ಇದು ಗೊತ್ತಾಗಲಿಲ್ಲ. ಒಳೊಳಗೇನೆ ಈ ರೀತಿ ಅವರು ಮಾರಣ ಹೋಮ ಮಾಡಿದ್ದಾರೆ. ಇದು ಬಹಳ ನಿಜಕ್ಕೂ ಒಂದು ಮರ ಕಟ್ ಮಾಡಬೇಕು ಅಂದರೆ ಫಸ್ಟು ಮೊದಲು ಒಂದು 10 ಗಿಡವನ್ನು ನೆಡುವಂಥ ಕೆಲಸ ಆಗಬೇಕು, ಅದು ಪೋಷಣೆ ಮಾಡಬೇಕು. ಅದು ಬೆಳೆದ ನಂತರ ಆ ಸಮಸ್ಯೆ ಇದ್ದಲ್ಲಿ ಅವರು ಆ ಮರವನ್ನು ಕಟ್ ಮಾಡಬೇಕು. ಇಲ್ಲಿ 10 ಮರಗಳನ್ನು ಕಟ್ ಮಾಡಿದ್ದಾರೆ.
ಸರ್, ಅವರು ಹೇಳ್ತಾರೆ ಮರ ಒಣಗಿರೋದ್ರಿಂದ ಶಾಲಾ ಮಕ್ಕಳಿಗೆ ಏನಾದ್ರು ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ಮರವನ್ನು ತೆರವುಗೊಳಿಸಿದ್ದೀವಿ ಅಂತ ಅವರು ಸಮಜಾಯಿಷಿ ಕೊಡ್ತಾ ಇದ್ದಾರೆ ಸರ್.
ಏನು ಅವರು ಸಮಜಾಯಿಷಿ ಕೊಟ್ಟರೆ ಬಹಿರಂಗ ಹೇಳ್ಬೇಕು ತಾನೆ, ಅವರು ಸುದ್ದಿ ಪ್ರಕಟಣೆ ಮಾಡಬೇಕು, ಪ್ರಕಟಿಸ್ಬೇಕು ತಾನೆ. ಈ ರೀತಿ ಆಗ್ತಾ ಇದೆ, ಇದರಿಂದ ತೊಂದರೆ ಆಗ್ತಾ ಇದೆ, ಹಾಗಾಗಿ ನಾವು ಇದನ್ನು ಹರಾಜಿಗೆ ಬಿಡ್ತಾ ಇದ್ದೀವಿ, ಸಂಬಂಧಪಟ್ಟವರು ಬಂದು ತಗೋಬೇಕು, ಆಗ ಸಮಸ್ಯೆ ಬಗೆಹರುತ್ತೆ. ಇದು ಒಳೊಳಗೆ ಯಾರಿಗೂ ಗೊತ್ತಿಲ್ಲದೆ ಮಾಡಿದ್ರೆ ಇದು ಈ ರೀತಿ ನಾವು ವಿರೋಧ ವ್ಯಕ್ತಪಡಿಸ್ಬೇಕಾಗುತ್ತೆ. ದಯಮಾಡಿ ಸಾರ್ವಜನಿಕರಲ್ಲಿ ಮತ್ತು ಅಧಿಕಾರಿ ವರ್ಗದವ್ರು ಮನವಿ ಮಾಡ್ಕೊಳ್ತಾ ಇದ್ದಾರೆ, ದಯಮಾಡಿ ಪರಿಸರ ಉಳಿಸಿ. ಪರಿಸರ ಇದ್ದರೇ ನಾವು, ಪರಿಸರ ಇಲ್ಲಾಂದ್ರೆ ನಾವು ಇಲ್ಲ. ದಯಮಾಡಿ ಪರಿಸರ ನಿರ್ಲಕ್ಷ್ಯ ವಹಿಸಬೇಡಿ ಅನ್ನತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಅಧಿಕಾರಿ ವರ್ಗದವರಿಗೆ ನಾನು ಒತ್ತಾಯಿಸ್ತೇನೆ. ಧನ್ಯವಾದಗಳು.
Okay sir.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir news ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಡ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.